ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಎಲ್ಲ ಏನು ಟೇಸ್ಟು ಸಖತ್ತಾಗಿದೆ ಅಂತ ಗುಂಡಣ್ಣ ಊಟ ಮಾಡ್ತಾನೆ. ಗುಂಡಣ್ಣ, ನೀನು ಹೀಗೆ ತಿಂತಿದ್ರೆ ಒಂದಿನ ನನ್ನನ್ನು ಮೀರಿಸ್ತೀಯ ಅಂತಾರೆ ಧರ್ಮರಾಜ್. ಬಂಗಾರಿ, ಯಾಕಂದ ಅಷ್ಟೊಂದು ಸಿಟ್ಟು ನಿನಗೆ? ಸಿಟ್ಟನ್ನು ಊಟದ ಮೇಲೆ ತೋರಿಸ್ಬಾರ್ದು ಬಾ ಅಂತಾರೆ. ನನಗೆ ಹಸಿವಿಲ್ಲ, ಊಟ ಮಾಡಿ ನೀವೇ ಅಂತ ಹೋಗ್ತಾಳೆ ತನ್ವಿ. ಭಾಗ್ಯ, ಪಾಪ ಕಣೆ, ಅದಿನ್ನೂ ಮಗು, ಒಂಚೂರು ಸಮಾಧಾನ ಮಾಡಬಾರ್ದ ಅಂತಾಳೆ ಸುಂದ್ರಿ. ಸಮಾಧಾನ ಏನೂ ಮಾಡೋದು ಬೇಡ, ಇಷ್ಟು ಸಲಿಗೆ ಕೊಟ್ಟರೆ ಸಾಕು ತಲೆ ಮೇಲೆ ಹತ್ತಿ ಡಾನ್ಸ್ ಮಾಡ್ತಾಳೆ. ಆಮೇಲೆ ಇದು ಇದೆಯಲ್ಲ ಚಿಕ್ಕದು, ಇದು ಕಲಿಯುತ್ತೆ ಅಷ್ಟೇ, ಭಾಗ್ಯ ಸರಿಯಾಗಿ ಮಾಡ್ತಿದ್ದಾಳೆ ಅಂತಾರೆ ಕುಸುಮ. ಈಚೆ ತನ್ವಿ ಫೋನಲ್ಲಿ ಫ್ರೆಂಡ್ ಹತ್ರ ನಾನು ಎಲ್ಲಿಗೂ ಬರಲ್ಲ ಕಣೆ ಅಂತಾಳೆ. ಏನಾಯಿತು ಭಾಗ್ಯ ಆಂಟಿ ಪರ್ಮಿಷನ್ ಕೊಟ್ಟಿಲ್ವಾ ಅಂತಾಳೆ ಫ್ರೆಂಡ್. ನಾನು ಆವಾಗಲೇ ಹೇಳಿಲ್ವಾ ನನ್ನ ಲೈಫ್ ನಿಮ್ಗಳಷ್ಟು ಈಸಿ ಅಲ್ಲ ಅಂತ. ನಮ್ಮ ಅಜ್ಜಿ ಫಸ್ಟ್ ಫಾರ್ಮನ್ನು ನೋಡಿದರು, ಆಮೇಲೆ ಎಲ್ಲ ವಿಷಯ ಕೇಳಿ ಬೇಡ ಅಂದರು, ಆಮೇಲೆ ಅಮ್ಮನ ಹತ್ರ ಹೋದೆ, ಅಜ್ಜಿ ಹೇಳಿದೆ ಫೈನಲ್ ಅಂದರು ಅಂತಾಳೆ ತನ್ವಿ. ನೀನು ಬಂದಿಲ್ಲ ಅಂದರೆ ಸರಿಯಾಗಲ್ಲ ಕಣೆ, ಇನ್ನೊಂದು ಸಲ ಮಾತಾಡಿ ನೋಡು ಅಂತಾಳೆ ಫ್ರೆಂಡ್. ಇಲ್ಲ ಕಣೆ ಅಮ್ಮ ಒಪ್ಪಲ್ಲ ಅಂತಾಳೆ ತನ್ವಿ. ಅಪ್ಸೆಟ್ ಆಗಬೇಡ, ಏನೋ ಒಂದು ಮಾಡೋಣ ಬಿಡು ಬಾಯ್ ಅಂತ ಫ್ರೆಂಡ್ ಫೋನ್ ಕಾಲ್ ಕಟ್ ಮಾಡ್ತಾಳೆ. ಆಗ ಗುಂಡಣ್ಣ ಬಂದು, ಅಕ್ಕ ಇವತ್ತು ಊಟ ಸೂಪರಾಗಿತ್ತಕ್ಕ, ಅದರಲ್ಲೂ ಚಟ್ನಿ ಪುಡಿ ಉಪ್ಪು ತುಪ್ಪ ಸೂಪರಾಗಿತ್ತು ಕಣೆ ಅಂತಾನೆ. ಮೊದಲೇ ನನ್ನ ಮೂಡ್ ಸರಿ ಇಲ್ಲ, ಹೋಗಿ ಸುಮ್ಮನೆ ಮಲ್ಕೊ ಅಂತಾಳೆ ತನ್ವಿ. ಅದು ಹೆಂಗಾಗುತ್ತಕ್ಕ, ಅಮ್ಮ ಇನ್ನೂ ಬಾದಾಮಿ ಹಾಲೇ ಕೊಟ್ಟಿಲ್ಲ, ನಿನಗೆ ಬೇಡವಾ? ನನಗದನ್ನು ಕುಡಿದೆ ಮಲ್ಕೊಳ್ಳೋಕ್ಕೆ ಆಗಲ್ಲ, ನಿನಗೆ ಹಸಿವಿಲ್ಲ ತಾನೇ ಅಂತಾನೆ ಗುಂಡಣ್ಣ. ಸುಮ್ಮನೆ ಇರಿಟೇಟ್ ಮಾಡಬೇಡ ಅಂತ ಸಿಟ್ಟಿಂದ ಡೋರ್ ಕ್ಲೋಸ್ ಮಾಡ್ಕೋತಾಳೆ ತನ್ವಿ. ಆಗ ಅಲ್ಲಿಗೆ ಭಾಗ್ಯ ಬರ್ತಾಳೆ. ಅಮ್ಮ ಅಕ್ಕ ಹೇಗೆ ತಡೆದ್ಲು ಅಂತ ಅಂತಾನೆ ಗುಂಡಣ್ಣ. ನೋಡಿದೆ ಅವಳೇನೋ ಕೋಪ ಮಾಡ್ಕೊಂಡಿದ್ದಾಳೆ, ಸರಿ ಹೋಗ್ತಾಳೆ, ಇವತ್ತು ನೀನು ನನ್ನ ರೂಮಲ್ಲೇ ಮಲ್ಕೊ ಬಾ ಆಯಿತಾ ಅಂತ ಭಾಗ್ಯ ಅವನ್ನ ಕರ್ಕೊಂಡು ಹೋಗ್ತಾಳೆ. ಈಚೆ ತನ್ವಿ ಸುಮ್ಮನೆ ಕೋಪ ಮಾಡಿಕೊಂಡು ಊಟ ಮಾಡದೆ ಮಲ್ಕೊಂಡೆ, ಆದರೆ ಈಗ ನಿದ್ರೆ ಬರ್ತಿಲ್ಲ, ಫ್ರಿಜ್ಜಲ್ಲಿ ಏನಾದರೂ ಇದೆಯಾ ನೋಡ್ತೀನಿ ಅಂತ ರೂಮಿಂದ ಕಿಚನ್ಗೆ ಬಂದು ನೋಡಿದರೆ ಪಾತ್ರೆ ಎಲ್ಲ ಖಾಲಿಯಾಗಿರುತ್ತೆ. ಆದರೆ ಇನ್ನೊಂದು ತಟ್ಟೆಯಲ್ಲಿ ತನ್ವಿಗೆ ಅಂತ ಅಮ್ಮ ಊಟನ ಹಾಗೆ ಎತ್ತಿಟ್ಟಿರ್ತಾರೆ. ಅದನ್ನು ನೋಡಿ ತನ್ವಿಗೆ ಖುಷಿಯಾಗುತ್ತೆ. ತಗೊಂಡು ಕೂತ್ಕೊಂಡು ಆಚೆ ಈಚೆ ನೋಡ್ತಾ ಊಟ ಮಾಡ್ತಾಳೆ. ನೆತ್ತಿಗೆ ಹತ್ತುತ್ತೆ. ಆಗ ಭಾಗ್ಯ ಮಗಳಿಗೆ ನೀರು ಬಾಟ್ಲನ್ನು ಕೊಡ್ತಾಳೆ. ನೀರನ್ನು ಕುಡಿದು ಅಮ್ಮನ್ನೇ ನೋಡ್ತಾಳೆ ತನ್ವಿ. ನಿಧಾನಕ್ಕೆ ತಿನ್ನು ಬಂಗಾರಿ, ಅದನ್ನು ನಿನಗೆ ಅಂತಲೇ ಎತ್ತಿಟ್ಟಿದೆ ಅಂತಾಳೆ ಭಾಗ್ಯ. ಆಗ ತನ್ವಿ ಸಿಟ್ಟಿಂದ ನೀರು ಬಾಟ್ಲನ್ನು ಕೆಳಗಿಡ್ತಾಳೆ. ಏನು ಬರ್ತಾ ಬರ್ತಾ ಮಿತಿ ಮೀರ್ತಿದ್ಯಾ, ಬೇಕು ಅಂದರೆ ಮರ್ಯಾದೆಯಿಂದ ತಿನ್ನು, ಇಲ್ಲ ಅಂದರೆ ಇದು ಸಿಗಲ್ಲ ನಿನಗೆ, ಬೆಟ್ಟ ಹತ್ತಿಸ್ತೀನಿ ಗೊತ್ತಾಯ್ತಾ ಅಂತಾಳೆ ಭಾಗ್ಯ. ತನ್ವಿ ಸುಮ್ಮನೆ ತಿಂತಾಳೆ. ಆಗ ಭಾಗ್ಯ ಅವಳ ತಲೆ ನಿವರಿಸ್ತಾ, ಬಂಗಾರಿ ನೀನು ಒಳ್ಳೆ ವಿಷಯಕ್ಕೆ ಹಠ ಮಾಡು, ನಾನು ಎಲ್ಲ ಕೇಳ್ತೀವಿ, ಆದರೆ ಇಂಥ ವಿಷಯಕ್ಕೆ ಹಠ ಮಾಡಿ ಕೋಪ ಮಾಡ್ಕೊಂಡ್ರೆ ಯಾರೂ ಕೇಳಲ್ಲ, ನಿಧಾನಕ್ಕೆ ತಿನ್ನು, ನೀನು ಇಷ್ಟ ಅಂತಲೇ ತುಪ್ಪ ಚಟ್ನಿ ಪುಡಿ ಎಲ್ಲ ಎತ್ತಿಟ್ಟಿದ್ದೆ ತಿನ್ನು ಅಂತಾಳೆ ಭಾಗ್ಯ. ತನ್ವಿ ತಿಂತಾಳೆ. ಭಾಗ್ಯ ಅವಳನ್ನೇ ನೋಡ್ತಾ ನಗ್ತಾಳೆ. ತನ್ವಿನೂ ನಗ್ತಾಳೆ. ಅಮ್ಮನ ಜೊತೆ ಖುಷಿ ಖುಷಿಯಾಗಿ ಆಡ್ತಾ ಊಟನೂ ಮಾಡ್ತಾಳೆ ತನ್ವಿ. ಅದನ್ನು ಕುಸುಮ ಮತ್ತು ಧರ್ಮರಾಜ್ ದೂರದಿಂದ ನೋಡ್ತಿರ್ತಾರೆ. ಕುಸುಮ, ನೀನು ಸರಿಯಾಗೇ ಹೇಳಿದೆ, ನಮ್ಮ ಭಾಗ್ಯ ಮಕ್ಕಳನ್ನ ಹೇಗೆ ಬೆಳೆಸಬೇಕೋ ಹಾಗೆ ಬೆಳೆಸ್ತಿದ್ದಾಳೆ ಅಂತಾರೆ ಧರ್ಮರಾಜ್. ಹೌದು, ಯಾರ ಸೊಸೆಯವಳು? ಈ ಕುಸುಮ ಸೊಸೆ.
ಅಂತಾರೆ ಕುಸುಮ. ಬೆಳಿಗ್ಗೆ ಭಾಗ್ಯ ಪಾಂಪ್ಲೆಟ್ನ ಹೊರಗಡೆ ಜನರಿಗೆ ಕೊಡ್ತಾ ಇರ್ತಾಳೆ. ಸರ್, ಇದು ಕೈತುತ್ತು ಹೊಸದಾಗಿ ಊಟದ ಡಬ್ಬಿ, ಊಟನ ತಯಾರು ಮಾಡಿ ಊಟ ನೀಟಾಗಿರುತ್ತೆ, ನಿಮಗೆ ಬೇಕಾದರೆ ಈ ನಂಬರ್ಗೆ ಫೋನ್ ಮಾಡಿ ಆರ್ಡರ್ ಕೊಡ್ಬೋದು ಅಂತಾಳೆ ಭಾಗ್ಯ. ಈಚೆ ಸುಂದರಿನೂ ಪಾಂಪ್ಲೆಟ್ನ ಹಚ್ತಾಳೆ. ಈಚೆ ಪೂಜಾ ಒಬ್ಬರಿಗೆ ಪಾಂಪ್ಲೆಟ್ನ ಕೊಟ್ಟು ಈ ನಂಬರ್ಗೆ ಆರ್ಡರ್ ಮಾಡಿದರೆ ಊಟ ಸಿಗುತ್ತೆ ಅಂತಾಳೆ. ನಿಮ್ಮ ಹೆಸರೇನು ಅಂತ ಅವನು ಕೇಳ್ತಾನೆ. ಬೈದು ಪೂಜಾ ಅಲ್ಲಿಂದ ಹೋಗ್ತಾಳೆ. ಈಚೆ ಸುಂದರಿ ತುಂಬ ಚೆನ್ನಾಗಿ ಅಡುಗೆ ಮಾಡ್ತಾರೆ ಅಂತೆಲ್ಲ ಹೇಳಿ ಪಾಂಪ್ಲೆಟ್ನ ಹಂಚ್ತಾಳೆ. ನಂತರ ಮೂರು ಜನ ಒಟ್ಟಾಗ್ತಾರೆ. ಒಬ್ಬೊಬ್ಬರು ಒಂದೊಂದು ಕಡೆ ಹೋಗಿ ಹಂಚೋಣ ಅಂತ ಮೂರು ಜನ ಮೂರು ಕಡೆ ಹೋಗಿ ಪಾಂಪ್ಲೆಟ್ನ ಹಂಚ್ತಾರೆ. ಈಚೆ ತನ್ವಿ ರೆಡಿಯಾಗಿ ಕಾಲೇಜಿಗೆ ಹೊರಡುವಾಗ, ಏನು ಇಷ್ಟು ಬೇಗ ಹೊರಟೆ ಕಾಲೇಜಿಗೆ ಅಂತಾರೆ ಕುಸುಮ. ಹ್ಞೂ ಅಜ್ಜಿ, ಇವತ್ತು ಸ್ವಲ್ಪ ಬೇಗ ಹೋಗಬೇಕು ಅಂತಾಳೆ ತನ್ವಿ. ಇವತ್ತು ಸ್ಪೆಷಲ್ ಕ್ಲಾಸ್ ಇದೆ ನನಗೆ, ಒಬ್ಬರು ಮ್ಯಾಮ್ ಅವರು ಪೋರ್ಷನ್ ಮುಗಿಸಿಲ್ಲ, ಅದಕ್ಕೆ ಎಕ್ಸ್ಟ್ರಾ ಕ್ಲಾಸ್ ತಗೊಂಡು ಮುಗಿಸ್ತೀನಿ ಅಂದಿದ್ದಾರೆ, ಅದಕ್ಕೆ ಹೋಗ್ತಿದ್ದೀನಿ ಅಂತಾಳೆ. ಸರಿ ಆಯಿತು ಹೋಗು ಅಂತಾರೆ ಕುಸುಮ. ಬಾಯ್ ಅಂತ ತನ್ವಿ ಹೋಗ್ತಾಳೆ. ಆಗ ಭಾಗ್ಯ, ಸುಂದ್ರಿ, ಪೂಜಾ ಮನೆಗೆ ಬರ್ತಾರೆ. ಭಾಗ್ಯ, ಬಂದ್ಯಾ, ಏನಾಯ್ತಮ್ಮ ಹೋಗಿದ್ದ ಕೆಲಸ ಅಂತಾರೆ ಕುಸುಮ. ತುಂಬ ಚೆನ್ನಾಗಾಯಿತು ಅತ್ತೆ ಅಂತಾಳೆ ಭಾಗ್ಯ. ನೋಡ್ತಾ ಇರಿ, ಇದು ಸಕ್ಸಸ್ ಆಗೇ ಆಗುತ್ತೆ, ಫೋನ್ ಮೇಲೆ ಫೋನ್ ಬಂದೇ ಬರುತ್ತೆ ಅಂತಾಳೆ ಪೂಜಾ. ಎಲ್ಲ ಚೆನ್ನಾಗಾದರೆ ಸಾಕು ಅಂತಾರೆ ಕುಸುಮ. ಈಚೆ ತಾಂಡವ್ ಆಫೀಸಿಗೆ ಕಾರಲ್ಲಿ ಹೋಗ್ತಿರುವಾಗ ಶ್ರೇಷ್ಠ ಫೋನ್ ಮಾಡಿ, ಅಲ್ಲ ಹನಿ, ಹತ್ತು ನಿಮಿಷ ವೆಯ್ಟ್ ಮಾಡಿದಿದ್ರೆ ನಾನು ಬರ್ತಿದ್ದೆ, ಜೊತೆಲೇ ಹೋಗ್ಬೋದಿತ್ತು ಅಲ್ಲ ಅಂತಾಳೆ. ಇಲ್ಲ ಹನಿ, ನಾನು ತನ್ವಿನ ಮೀಟ್ ಮಾಡೋಕೆ ಹೋಗ್ತಿದ್ದೀನಿ, ಅದಕ್ಕೆ ನೀನು ಬಿಟ್ಟು ಬಂದೆ, ನೀನು ಕಾರ್ ತಗೊಂಡು ಆಫೀಸಿಗೆ ಹೋಗಿರು, ನಾನು ಆಮೇಲೆ ಅಲ್ಲೇ ಬಂದು ಜಾಯ್ನ್ ಆಗ್ತೀನಿ ಅಂತಾನೆ ತಾಂಡವ್. ಸರಿ, ಅಟ್ಲೀಸ್ಟ್ ಬ್ರೇಕ್ಫಾಸ್ಟ್ ಆದರೂ ಮಾಡ್ಕೊಂಡು ಹೋಗ್ಬೋದಿತ್ತು ತಾನೇ ಅಂತಾಳೆ ಶ್ರೇಷ್ಠ. ನೋ ಪ್ರಾಬ್ಲಮ್ ಅಂತ ಕಾಲ್ ಕಟ್ ಮಾಡಿ, ಇವಳು ಮಾಡೋ ತಿಂಡಿ ತಿನ್ ತಿನ್ನೋ ಥರನೇ ಇರುತ್ತೆ, ತಿನ್ನೋದಕ್ಕಿಂತ ಹಾಗೆ ಹೋಗೋದೇ ಬೆಟರ್ ಅಂತಾನೆ. ಈಚೆ ಶ್ರೇಷ್ಠ, ಅಲ್ಲ ಈ ತಾಂಡವ್ಗೆ ತನ್ವಿ ಇದ್ದರೆ ಸಾಕು, ತನ್ವಿ ಕಾಲ್ ಮಾಡಿದ್ಲು ಅಂತ ತಿಂಡಿನೂ ತಿಂದೆ ಹೋಗ್ತಿದ್ದಾನೆ, ಹೀಗೆ ಆದರೆ ಚೆನ್ನಾಗಿರಲ್ಲ, ಎಲ್ಲನೂ ಚೇಂಜ್ ಮಾಡೇ ಮಾಡ್ತೀನಿ, ಇವನಿಗಂತೂ ಅವ್ರ ಮಕ್ಕಳ ಮುಂದೆ ಯಾರೂ ಕಾಣಿಸಲ್ಲ ಅಂತಾಳೆ. ಈಚೆ ತನ್ವಿ ತಾಂಡವ್ಗೆ ಕಾಯ್ತಾ, ಇವತ್ತೇನಾದರೂ ಸರಿ ಪಪ್ಪನ ಹತ್ರ ಸೈನ್ ಮಾಡಿಸಲೇಬೇಕು, ನಿನ್ನೆ ಮನೇಲಿ ಅಜ್ಜಿ ಎಲ್ಲನೂ ಹಾಳು ಮಾಡಿದರು, ಆದರೆ ಇವತ್ತು ಹಾಗಾಗೋದಕ್ಕೆ ಬಿಡಬಾರ್ದು, ಪಪ್ಪ ಇದಕ್ಕೆ ಪಕ್ಕ ಒಪ್ತಾರೆ ಅಂತಾಳೆ. ಆಗ ತಾಂಡವ್ ಬರ್ತಾನೆ, ತನ್ವಿನ ತಪ್ಕೋತಾನೆ. ಪಪ್ಪ ಹೇಗಿದ್ದೀರಾ ಅಂತಾಳೆ ತನ್ವಿ. ನಾನು ಚೆನ್ನಾಗಿದ್ದೀನಿ, ನೀನು ಹೇಗಿದ್ದೀಯಾ ಅಂತಾನೆ ತಾಂಡವ್. ನಾನು ಸೂಪರ್ ಆಗಿದ್ದೀನಿ ಪಪ್ಪ ಅಂತಾಳೆ ತನ್ವಿ. ಬರೋಕ್ಕೆ ಹೇಳಿದ್ಯಲ್ಲ, ಏನು ವಿಷಯ ಅಂತಾನೆ ತಾಂಡವ್. ಮೀಟಾಗಿ ಮಾತಾಡಬೇಕು ಅನ್ನಿಸ್ತು ಕರೆದೆ ಅಂತಾಳೆ ತನ್ವಿ. ಸದ್ಯ ನಿನಗಾದರೂ ಮಾತಾಡಬೇಕನ್ನಿಸ್ತಲ್ಲ, ಹೇಳು ಏನು ಮಾತಾಡಬೇಕಿತ್ತು, ಏನು ಬೇಕಿತ್ತು, ಏನು ಬೇಕಿದ್ರೂ ಶೇರ್ ಮಾಡ್ಕೋಬೋದು, ಯಾವತ್ತಿದ್ರೂ ನಿನ್ನ ಜೊತೆ ಇರ್ತೀನಿ ಓಕೆ ಅಂತಾನೆ ತಾಂಡವ್. ಪಪ್ಪ ಒಂದೊಂದು ಸಲ ನನಗೆ ಅನಿಸುತ್ತೆ ಅಮ್ಮಂಗಿಂತ ನೀವೇ ನನ್ನ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೀರಿ ಅಂತ ಅಂತಾಳೆ ತನ್ವಿ. ಒಂದು ಸಲ ಅಲ್ಲ ತನ್ವಿ, ಯಾವತ್ತಿದ್ರೂ ಪಪ್ಪನೇ ನಿನ್ನ ಚೆನ್ನಾಗಿ ಅರ್ಥ ಮಾಡ್ಕೊಂಡಿರೋದು. ಹೌದು, ಅದೇನೋ ಕೆಲಸ ಆಗಬೇಕು ಅಂದ್ಯಲ್ಲ, ಏನದು ಅಂತಾನೆ ತಾಂಡವ್. ಏನಿಲ್ಲ ಪಪ್ಪ, ಇದಕ್ಕೊಂದು ನಿಮ್ಮ ಸೈನ್ ಆಗಬೇಕಿತ್ತು ಅಂತಾಳೆ ತನ್ವಿ. ಅಷ್ಟೇನಾ ಕೊಡು ಅಂತಾನೆ ತಾಂಡವ್. ಎಲ್ಲಿ ಹಾಕಬೇಕು ಅಂತ ಸೈನ್ ಹಾಕ್ತಾನೆ. ಈಚೆ ಭಾಗ್ಯ ಮತ್ತೆ ಎಲ್ಲರೂ ಫೋನ್ ಮುಂದೆ ಕೂತ್ಕೊಂಡು ಆರ್ಡರ್ ಬರುತ್ತಾ ಅಂತ ಕಾಯ್ತಿರ್ತಾರೆ. ಆಗ ಸುನಂದ ಬಂದು, ಏನು ಎಲ್ಲರೂ ಫೋನ್ ಬರುತ್ತೆ ಅಂತ ಕಾಯ್ತಿದ್ದೀರಾ, ಯಾವ ಫೋನು ಬರಲ್ಲ, ಇದೆಲ್ಲ ಆಗದೇ ಇರೋ ಕೆಲಸ, ಹೋಗಿ ನಿಮ್ಮಮ್ಮ ಕೆಲಸ.
ನೋಡ್ಕೊಳ್ಳಿ ಅಂತಾರೆ ಸುನಂದ. ಯಾಕೆ ಹಾಗೆಲ್ಲ ಮಾತಾಡ್ತೀರಾ ಸುನಂದ ಅಕ್ಕ? ಸ್ವಲ್ಪ ಸ್ಟಾರ್ಟಿಂಗ್ ಟ್ರಬಲ್ ಅಷ್ಟೇ. ಒಂದು ಸರ್ತಿ ಫೋನ್ ಬಂತು ಅಂತ ಇಟ್ಕೊಳ್ಳಿ, ಮೇಲ್ಮೇಲೆ ಫೋನ್ ಬರ್ತಾನೆ ಇರುತ್ತೆ. ಭಾಗ್ಯ ಫೋನ್ ಬರುತ್ತೆ, don't worry, be happy ಅಂತಾಳೆ ಸುಂದ್ರಿ. ಹೌದು ಸುಂದ್ರಿ, ನನಗೂ ಯಾಕೋ ಹಾಗೆ ಅನ್ನಿಸ್ತಿದೆ ಅಂತಾಳೆ ಪೂಜಾ. ಅನಿಸುತ್ತೆ ಅನಿಸುತ್ತೆ, ಮಾಡೋಕ್ಕೆ ಬೇರೆ ಕೆಲಸ ಇಲ್ಲ ನೋಡಿ, ಅದಕ್ಕೆ ಎಲ್ಲ ಅನಿಸುತ್ತೆ ಅಂತಾರೆ ಸುನಂದ. ಸುನಂದ ಅವರೇ, ಏನೋ ಹೊಸ ಪ್ರಯತ್ನ ಮಾಡ್ತಿದ್ದೀರಲ್ಲ, ನೋಡೋಣ ಏನಾಗುತ್ತೆ ಅಂತ ಅಂತಾರೆ ಧರ್ಮರಾಜ್. ನೋಡ್ತಾನೆ ಇರಿ, ಅದಕ್ಕೊಂದು ಫೋನು ಬರಲ್ಲ ಅಂತಾರೆ ಸುನಂದ. ಆಗ ಫೋನ್ ರಿಂಗ್ ಆಗುತ್ತೆ. ಎಲ್ಲರೂ ಖುಷಿಯಿಂದ ನೋಡ್ತಾರೆ. ಪೂಜಾ ಹಲೋ ಅಂತಾಳೆ. ಮೇಡಮ್, ಐದು ಲಕ್ಷ ಲೋನ್ ಅಪ್ರೂವಲ್ ಆಗಿದೆ, ಬೇಕಾಗಿತ್ತಾ ಅಂತಾರೆ ಆಚೆಯಿಂದ. ಯಾವ ಲೋನು ಬೇಡ, ಏನೂ ಬೇಡ ಅಂತ ಕಾಲ್ ಕಟ್ ಮಾಡ್ತಾಳೆ ಪೂಜಾ. ಹ್ಞೂ, ಇಂಥದ್ದೇ ಫೋನ್ ಬರೋದು ನಿಮಗೆ, ಊಟಕ್ಕೆ ಸಂಬಂಧಪಟ್ಟಿದ್ದು ಯಾವ ಫೋನು ಬರಲ್ಲ ಅಂತಾರೆ ಸುನಂದ. ಸುನಂದ ಸ್ವಲ್ಪ ಸುಮ್ಮನೆ ಇರ್ತೀರಾ, ಯಾಕೆ ಈ ಥರ ಅಡ್ಬಾಯಿ ಹಾಕ್ತಿದ್ದೀರಾ ಅಂತಾರೆ ಕುಸುಮ. ಆಗ ಮತ್ತೆ ಫೋನ್ ರಿಂಗ್ ಆಗುತ್ತೆ. ಆಗ ಪೂಜಾ ಹತ್ರ ಮಾತಾಡಿದ ಹುಡುಗ ಹಲೋ, ಆಗ ಪಾಂಪ್ಲೆಂಟ್ ಕೊಟ್ರಲ್ಲ ಕಾಯ್ತಿತ್ತು ಅಂತ, ಅವ್ರ ಮನೆನೇ ಇದು ಅಂತಾನೆ. ಕುಸುಮ ನಗ್ತಾ ಹೌದು ಹೌದು ಅದೇ ಮನೆ ಇದು ಅಂತಾರೆ. ಏನು ಬೇಕಾಗಿತ್ತು ಅಂದರೆ, ಆಗಲೇ ಒಂದು ಸಖತ್ತಾಗಿರೋ ಹುಡುಗಿ ಪಾಂಪ್ಲೆಟ್ ಕೊಟ್ಟಿದ್ಲು, ಅವಳ ಹೆಸರು ಮತ್ತು ಫೋನ್ ನಂಬರ್ ಬೇಕಾಗಿತ್ತು ಅಂತಾನೆ. ಇಡೋ ಫೋನ್ನ, ಏನೋ ಮಾತಾಡ್ತಿದ್ಯಾ ನೀನು, ನಿನ್ನ ಮನೇಲಿ ಅಕ್ಕ ತಂಗಿಯರಿಲ್ವಾ, ಇನ್ನೊಂದು ಸಲ ಫೋನ್ ಮಾಡಿದರೆ ಪೊಲೀಸ್ರಿಗೆ ಹಿಡ್ಕೊಡ್ತೀನಿ ಅಷ್ಟೇ ಅಂತಾರೆ ಕುಸುಮ. ಕಾಲ್ ಕಟ್ ಮಾಡ್ತಾರೆ. ಅತ್ತೆ ಏನಾಯ್ತತ್ತೆ, ಯಾಕೆ ಇಷ್ಟೊಂದು ಕೋಪ ಮಾಡ್ಕೊಂಡಿದ್ದೀರಾ ಅಂತಾಳೆ ಭಾಗ್ಯ. ಯಾರೋ ಹಣೆ ಬರ ಕೆಟ್ಟವನು ಫೋನ್ ಮಾಡಿದ್ದ, ಅವನಿಗೆ ಈ ಪೂಜನ್ ನಂಬರ್ ಬೇಕಂತೆ, ಸಂಸ್ಕಾರ ಇಲ್ಲದೆ ಇರೋನು ಅಂತಾರೆ ಕುಸುಮ. ಇದಕ್ಕೆ ನಾನು ಹೇಳ್ತಿರೋದು ಈ ಕೆಲಸ ಬೇಡ ಅಂದಿದ್ದು. ನೀವು ನಿಮಗೆ ಲಾಭ ಆಗಲಿ ಅಂತ ಈ ನಂಬರ್ ಹಾಕಿದ್ರಿ, ಆದರೆ ಅಲ್ಲ, ಅವ್ರ ಲಾಭಕ್ಕೆ ಈ ನಂಬರ್ ಉಪಯೋಗಿಸ್ತಿದ್ದಾರೆ ಅಂತಾರೆ ಸುನಂದ. ಅಮ್ಮ ಯಾಕಮ್ಮ ಇಷ್ಟೊಂದು ಗೋಳಾಡ್ತಿದ್ಯಾ, ಇದರಿಂದ ಯಾರಿಗೂ ತೊಂದರೆ ಆಗಿಲ್ಲ ತಾನೇ ಅಂತಾಳೆ ಭಾಗ್ಯ. ಮುಂದೆ ತೊಂದರೆ ಆಗುತ್ತೆ ಅಂತ ಗೋಳಾಡ್ತಿದ್ದೀನಿ, ಒಬ್ಬಳು ಮಗಳ ಜೀವನ ಹಾಳಾಗಿದೆ, ಇನ್ನೊಬ್ಬಳು ಮಗಳ ಜೀವನ ಹಾಳಾಗಬಾರ್ದು ಅಂತ ಹೇಳ್ತಿದ್ದೀನಿ ಅಂತಾರೆ ಸುನಂದ. ಅಮ್ಮ ಯಾರ ಜೀವನನೂ ಹಾಳಾಗಿಲ್ಲ, ನಾನು ಹಾಳಾಗೋಕ್ಕೆ ಬಿಡೋದೂ ಇಲ್ಲ ಅಂತಾಳೆ ಭಾಗ್ಯ. ಆಗ ಮತ್ತೆ ಕಾಲ್ ಬರುತ್ತೆ. ಧರ್ಮರಾಜ ಹಲೋ ಅಂತಾರೆ. ಎಲ್ಲರೂ ಅವರನ್ನೇ ನೋಡ್ತಿರ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.